ಅರಣ್ಯ ಭೂಮಿ ಸಾಗುವಳಿದಾರರ ಮತ್ತು ವಸತಿದಾರರ ಬೇಡಿಕೆಗಳ ಬಗ್ಗೆ ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆಗೆ ಕಾರವಾರದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಶಾಂತಾರಾಮ್ ನಾಯಕ್ ಆಗ್ರಹ. ಸಾಗುವಳಿ ಹಾಗೂ ವಸತಿಗಾಗಿ ತಲತಲಾಂತರಗಳಿಂದ ಅರಣ್ಯ ಭೂಮಿಯನ್ನು ಅವಲಂಬಿಸಿರುವ ರೈತರು ಮತ್ತು ಕೂಲಿಕಾರರ ಕುಟುಂಬಗಳು ಅರಣ್ಯ ಕಾಯ್ದೆ 2006ರಂತೆ ಅರಣ್ಯ ಹಕ್ಕು ಸಮಿತಿಗೆ ಅರ್ಜಿ ಸಲ್ಲಿಸಿ 15 ವರ್ಷ ಕಳೆದಿದೆ. karwar, ankola ತಾಲೂಕುಗಳ ವ್ಯಾಪ್ತಿಯಲ್ಲಿ ಸುಮಾರು 8,000ಕ್ಕೂ ಹೆಚ್ಚು ಕುಟುಂಬಗಳು ಅರಣ್ಯ ಭೂಮಿಯನ್ನು ಅವಲಂಬಿಸಿ ಜೀವನವನ್ನು ಸಾಗಿಸುತ್ತಿದ್ದು, ಆದರೆ ಇಷ್ಟು ವರ್ಷ ಕಳೆದರೂ ಅರಣ್ಯ ಹಕ್ಕುಪತ್ರ ಅರ್ಜಿದಾರರಿಗೆ ನೀಡಿರುವುದಿಲ್ಲ. ಈಗ ಪರಿಶೀಲನೆಯ ಹೆಸರಿನಲ್ಲಿ 75 ವರ್ಷದ ಅಥವಾ ಮೂರು ತಲೆಮಾರಿನಷ್ಟು ಹಿಂದಿನ ಹಳೆಯ ದಾಖಲೆ, ಅಂದರೆ 1930ಕ್ಕಿಂತಲೂ ಹಿಂದಿನ ದಾಖಲೆ ಪತ್ರವನ್ನು ಉಪವಿಭಾಗಾಧಿಕಾರಿಯವರು ಪದೇ ಪದೇ ಕೇಳಿ ಭೂಮಿಯಿಂದ ಹೊರಹಾಕುವ ತಂತ್ರವನ್ನು ಅಧಿಕಾರಿಗಳು ಕೈಗೊಂಡಿದ್ದಾರೆ ಎನ್ನುವ ಅನುಮಾನ ಮೂಡುತ್ತಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಸಾಗುವಳಿದಾರರ ಬೇಡಿಕೆಗಳ ಈಡೇರಿಕೆಗಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆಗೆ ಎತ್ತಿಕೊಳ್ಳಬೇಕೆಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಶಾಂತಾರಾಮ್ ನಾಯಕ್ ಅವರು ಆಗ್ರಹಿಸಿದ್ದಾರೆ. ಅವರು ಇಂದು ಮಂಗಳವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಕಾರವಾರದಲ್ಲಿ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿ ಮಾತನಾಡುತ್ತಿದ್ದರು.
ಅರಣ್ಯ ಅತಿಕ್ರಮಣದಾರರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ಅರಣ್ಯ ಅತಿಕ್ರಮಣದಾರರ ಬೇಡಿಕೆಗಳ ಬಗ್ಗೆ, ಹಕ್ಕುಪತ್ರ ಕೊಡೋದ್ರ ಬಗ್ಗೆ ಜಿಲ್ಲೆಯ ಎಲ್ಲ ಶಾಸಕರು ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆಗೆ ಎತ್ತುಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡಿ ಕರ್ನಾಟಕ ಪ್ರಾಂತ ರೈತ ಸಂಘ ಎಲ್ಲ ಶಾಸಕರಿಗೂ ನಿನ್ನೆ ಅವರ ಮನೆಗೆ ಹೋಗಿ ಮನವಿಯನ್ನು ಇವತ್ತು ನೀಡಲಾಗಿದೆ. ಮುಂಬರುವ ವಿಧಾನಸಭಾ ಅಧಿವೇಶನ ಏನು 3ನೇ ತಾರೀಕು ಮಾರ್ಚ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನಾವೆಲ್ಲ MLAಗಳು, ನಮ್ಮ ಜಿಲ್ಲೆಯ ಸುಮಾರು 85,000 ಕುಟುಂಬಗಳ ಪ್ರಶ್ನೆ, ಸುಮಾರು ಒಂದು 5 ಲಕ್ಷ ಜನರ ಪ್ರಶ್ನೆ ಇದಾಗಿರೋದ್ರಿಂದ MLAಗಳು ಈ ಸಲದ ಅಧಿವೇಶನದಲ್ಲಿ ಈ ಪ್ರಶ್ನೆಯನ್ನು ಎತ್ಕೊಳ್ಬೇಕು ಅನ್ನೋದನ್ನು ನಾವು ಇವತ್ತು ಒತ್ತಾಯ ಮಾಡ್ತೇವೆ. ಹಾಗೆಯೇ ನಮ್ಮ ಮಾನ್ಯ ಸಂಸತ್ ಸದಸ್ಯರು MP Vishweshwar Hegde ಕಾಗೇರಿಯವರು ಸಹ ಸಂಸತ್ನಲ್ಲಿ ಈ ಪ್ರಶ್ನೆಯನ್ನು ಎತ್ತುಕೊಂಡು ಈ 75 ವರ್ಷ ದಾಖಲೆ ಕೇಳುವ ಅಂಶವನ್ನು ಇವತ್ತು ಕೈಬಿಟ್ಟು ಸರಳೀಕರಣಗೊಳಿಸಿ, ಅರಣ್ಯ ಕಾಯ್ದೆಯನ್ನು ಸರಳೀಕರಣಗೊಳಿಸಿ ಇವತ್ತು ಸುಮಾರು ತಲತಲಾಂತರಗಳಿಂದ ಏನು ಅರಣ್ಯ ಭೂಮಿಯಲ್ಲಿ ವಾಸವಾಗಿದ್ದಾರೆ ನಮ್ಮ ಜನ, ಅವರಿಗೆ ಹಕ್ಕುಪತ್ರ ಸಿಗುವಂತೆ ಒಂದು ಕ್ರಮ ವಹಿಸಬೇಕು, ಕಾನೂನಿಗೆ ತಿದ್ದುಪಡಿ ತರಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಒತ್ತಾಯ ಮಾಡಿದೆ. ಇದು ಇವತ್ತು ಹೊಸ ಹೊಸ ಷರತ್ತುಗಳನ್ನು ಹೇರೋದನ್ನು ಅಧಿಕಾರಿಗಳು ಕೈ ಬಿಡಬೇಕು. ಈ ಷರತ್ತುಗಳಿಂದ ಜನ ಕಂಗಾಲಾಗ್ತಾ ಇದ್ದಾರೆ. ಇದನ್ನು ಮಾನ್ಯ ಮಂತ್ರಿಗಳು, ಜಿಲ್ಲೆಯ ಉಸ್ತುವಾರಿ ಸಚಿವರು ಇರ್ಬೋದು, ಇತ್ಯಾದಿಗಳು ಇದನ್ನು ಗಮನಿಸಬೇಕು ಮತ್ತು ಪಾರ್ಲಿಮೆಂಟು ಮತ್ತು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಈ ಕಾನೂನನ್ನು ಸರಳೀಕರಿಸಬೇಕು ಅಂತ ಕರ್ನಾಟಕ ಪ್ರಾಂತ ರೈತ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ.